ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಭಾಗ್ಯ ಬಂದ್ಬಿಟ್ಟು ಪೂಜಾ ನೀನು ದೇವ್ರಿಗೆ ಹೋಗಿ ದೀಪ ಹಚ್ಚು, ಆಗೋದೆಲ್ಲ ಒಳ್ಳೇದಕ್ಕೇನೆ. ಹೇಗೋ ದೇವರು ಪ್ರೀತಿಸಿದವ್ರನ್ನ ಇಬ್ಬರನ್ನೂ ಒಂದು ಮಾಡ್ತಾ ಇದ್ದಾನಲ್ವಾ, ಹಾಗಾಗಿ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಹಾಗೆ ಎಲ್ಲ ಕೆಲಸನೂ ನೀನು ಕಲ್ತ್ಕೋಬೇಕು ಅಂತ ಭಾಗ್ಯ ಪೂಜನ್ಗೆ ಹೇಳ್ತಾ ಇರ್ತಾರೆ. ಸರಿ ಅಕ್ಕ, ನೀ ಏನೇನು ಹೇಳ್ತೀಯೋ ಎಲ್ಲ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ನೋಡಿದರೆ ಕನ್ನಿಕಾ ಯಾವುದೇ ಕಾರಣಕ್ಕೂ ನಾ ಈ ಮದುವೆನ ನಿಲ್ಸೋಕ್ಕೆ ಹೋಗಲ್ಲ ಅಂತ ಹೇಳಿರ್ತಾರೆ. ಆದರೆ ತಾತ ಇವತ್ತು ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಅವ್ರಿಗೆ ಯಾರು ಗೆಸ್ಟು ಅಂತ ಎಲ್ಲರಿಗೂ ಕೂಡ ಸರ್ಪ್ರೈಸ್ ಆಗಿರುತ್ತೆ. ಹಾಗಾದರೆ ಕನ್ನಿಕನ್ಗೆ ಗೊತ್ತಿರುತ್ತಾ ಅಂತ ನೋಡೋಣ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ ಅನ್ಕೊತಿರೋಂಥದ್ದು. ಗೆಸ್ಟಾಗಿ ಬಂದಿರೋರು ಅವರೇ ಬೇಡ ಅಂತ ಹೇಳ್ತಾರೆ ಪೂಜಾನ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗಿರ್ತಾಳೆ ಕನ್ನಿಕಾ ಅಂತ. ಅವ್ರ ಗೆಸ್ಟ್ ಬರ್ತಾರೆ, ಬಂದ ತಕ್ಷಣ ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾರೆ ಪೂಜಾನ ಮತ್ತು ಅವರು ಗೆಸ್ಟ್ ಬಂದಿರೋರನ್ನ ಇಬ್ಬರು ಮದುವೆಗೆ ಕೂಡಿಸ್ಬಿಟ್ಟು ಮಾತಾಡಬೇಕು ಅಂಥೇಳಿ. ನೋಡೋಣ ಏನಾಗುತ್ತೆ ಅಂತ. ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.